ಮದುವೆಯಾಗಿ 5 ವರ್ಷ ಆಗಿದೆ ಅಂತೆ, ಮಕ್ಕಳಿಲ್ಲ, ಸಂತಾನ ಫಲದಲ್ಲಿ ವಿಳಂಬ ಆಗುತ್ತೆ, ಅನುಕೂಲ ಆಗುತ್ತೆ ಅಂದ್ರೆ ಬಲಕಡಕ ಅನುಕೂಲ ಆದ್ರೆ ಬಲಕ್ಕೆ ನಿಧಾನ ಆದ್ರೆ ನಡೀತೆ. ಕೈ ಬಾಯಿಗೆ ಹತ್ತಿಲ್ಲ ಮಾಡಿ ಒಳ್ಳೇದಾಗುತ್ತೆ, ಏನು ತೊಂದರೆ ಇಲ್ಲ.
ದೇವಸ್ಥಾನದಲ್ಲಿ ಅಂದರೆ ನಮಗೆ ಹಣಕಾಸು ಪ್ರಾಬ್ಲಮ್ಮು. ನಮ್ಮ ಮಗ ಕಂಡ್ರೆ ತುಂಬ ಜಗಳ ಮಾಡ್ತಾಯಿದ್ರು. ಈಗ ನಮ್ಮ ಸುದ್ದಿಗೆ ಬರಲ್ಲ. ಮನೇಲಿ ದುಡ್ಡು ಕಾಸಿಗೆ ಎಲ್ಲ ಪ್ರಾಬ್ಲಮ್ಮು, ಗಂಡನೂ ಅಷ್ಟೇ. ಅದನ್ನು ಎಲ್ಲ ಸಾಲ ಆಗಿದೆ, ಚೆನ್ನಾಗಿದೆ ಏನು.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕಾವಡೆ ಶಾಸ್ತ್ರ ಇರುತ್ತೆ. ಕಾವಡೆ ಶಾಸ್ತ್ರ ಸಮಯ ಬಂದು ಬೆಳಿಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ. ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳುವಂಥ ಒಂದು ವಿಶೇಷ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಹಮ್ನೂರ್ ವಾಗ್ದಾನ ಸಮಯ ಬಂದು ಭಾನುವಾರ ಮತ್ತು ಅಮಾವಾಸ್ಯೆ ಮೇಲೆ ಸ್ವತಃ ಭಕ್ತರೇ ಹೊತ್ತು ಎಡ ಬಲ ಅಂತ ಕೇಳಿದ್ರೆ ನಿಮ್ಮ ಕೆಲಸ ಆಗುತ್ತೆ ಅಂದರೆ ಬಲಕ್ಕೆ ಹೋಗ್ಬೇಕು ಅಂದ್ರೆ ಬಲಕ್ಕೆ ಹೋಗುತ್ತೆ, ಎಡಕ್ಕೆ ಹೋಗ್ಬೇಕು ಅಂದ್ರೆ ಎಡಕ್ಕೆ ಹೋಗ್ತತೆ. ನಂಬಿಕೆ ಇಟ್ಕೊಂಡು ಬಂದವ್ರಿಗೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪುರ ಕ್ಷೇತ್ರದಲ್ಲಿ ಪಂಚಗವ್ಯ ದೀಪಾರತಿ 5 ಶುಕ್ರವಾರ ಅಥವಾ 5 ಹುಣ್ಣಿಮೆ 5 ಅಮಾವಾಸ್ಯೆಗೆ ಪಂಚಗವ್ಯ ದೀಪಾರತಿ ಮಾಡೋದ್ರಿಂದ ಸಮಸ್ಯೆ ಕೆಲವರಿಗೆ ಹಣಕಾಸಿನ ಮುಗ್ಗಟ್ಟು, ಆರೋಗ್ಯದಲ್ಲಿ ಬಾಧೆ, ಶತ್ರುಗಳ ಕಾಟ, ಏನು ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ನಂಬಿಕೆ ಇಟ್ಕೊಂಡು ಬಂದು ಸೇವೆ ಮಾಡಿ ಖಂಡಿತ ಫಲ ಸಿಗುತ್ತೆ.
ನನ್ನ ಹೆಸರು ಮೀನಾ ಅಂತ. ನಾವು ಬಂದಿರೋದು ಚನ್ನಪಟ್ಟಣದಿಂದ. ಫಸ್ಟ್ ಆಫ್ ಆಲ್ ನನಗೆ ಇಲ್ಲಿದ್ದು ದೇವಸ್ಥಾನ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ನಾವು ಹೀಗೆ ಮೊಬೈಲ್ ನೋಡಿಕೊಂಡು, ಈ ಥರ ಯೂಟ್ಯೂಬರ್ಸ್ ನೋಡಿಕೊಂಡು, ಇನ್ಸ್ಟಾಗ್ರಾಮ್ ನೋಡಿಕೊಂಡೆ ಇಲ್ಲಿಗೆ ಬಂದಿರೋದು. ಏನಪ್ಪ ಅಂದರೆ ತುಂಬ ಸಮಸ್ಯೆಗಳಿತ್ತು ನಮಗೂ, ಸುಮಾರು ಎಲ್ಲನೂ ಹೇಳೋಕ್ಕಾಗಲ್ಲ. ಬಟ್ ನಮಗೂ ಅಂಗಡಿ ಇದೆ, ವ್ಯಾಪಾರ ಸಮಸ್ಯೆ ಇತ್ತು, ಮನೇಲಿ ಸ್ವಲ್ಪ ನೆಮ್ಮದಿ ಇರಲಿಲ್ಲ, ಅದು ಸ್ವಲ್ಪ ಸಮಸ್ಯೆ ಇತ್ತು, ಎಲ್ಲ ಥರದ್ದು ಸಮಸ್ಯೆ ಇತ್ತು. ಆಮೇಲೆ ನಾವು ಹೋಗೋಣ ಇಲ್ಲಿಗೆ ನೋಡೋಣ, ನಮಗೂ ಒಂದೇನೋ ಒಳ್ಳೇದಾಗ್ಬೋದು ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದು ನಾವು ಒಂದು 15 ದಿನದಿಂದ. ಹೋದ ಸಲ ಅಮಾವಾಸ್ಯೆಲಿ ಬಂದಮೇಲೆ ಬಂದು ಇಲ್ಲೂ ಅಲ್ಲಿ ಎಲ್ಲ ನೋಡ್ದೋ, ಗುರುಗಳ ಹತ್ರ ಹೋಗಿ ಕುತ್ಕೊಂಡೆ. ಹೋಗಿ ಕುತ್ಕೊಂಡಿದ ತಕ್ಷಣ ಕಾವಡೆ ಬಿಟ್ಟಿರಲಿಲ್ಲ ನಾನಿನ್ನು. ಫಸ್ಟೇ ಅವರೇ ಹೇಳಿದ್ದು, ಮುಖ ನೋಡಿದ ತಕ್ಷಣವೇ ನಿನ್ಗೆ ಈ ಥರದ್ದೇ ಸಮಸ್ಯೆ ಇದೆ, ನಿನ್ಗೆ ಈ ಥರನೇ ಆಗ್ತಾಯಿದೆ, ನೀನು ವ್ಯಾಪಾರ ಮಾಡ್ತಾಯಿದ್ಯಾ, ನಿನ್ಗೆ ಯಾವುದೂ ಒಂದು ಇದಾಗ್ತಾಯಿಲ್ಲ ಅಂತ ಅವರೇ ಹೇಳಿದ್ದು. ಆಯಿತು, ಅದಕ್ಕೊಂದು ಪರಿಹಾರ ಹೇಳಿದರು, ಅದಕ್ಕೆ ಇವತ್ತು ಬಂದಿದ್ದೀವಿ.
ಪರವಾಗಿಲ್ಲ, ಇಲ್ಲಿಂದ ನಾನು ಬಂದು ಹೋದ್ಮೇಲೆ ಅವ್ರು ಹೇಳಿದಂಥ ಏನೋ ಒಂದು ಪ್ರೊಸೀಜರ್ನ ನಾನು ಇದು ಮಾಡ್ಕೊಂಡು ಹೋದ್ಮೇಲೆ ಇಲ್ಲಿವರೆಗೂ ಪರವಾಗಿಲ್ಲ. ಬಟ್ 100ಕ್ಕೆ 10% ಯಾರೂ ಒಂದೇ ಸಲ 10 ಮೆಟ್ಲು ಹತ್ತಕ್ಕಾಗಲ್ಲ. ನನ್ನ ಅನಿಸಿಕೆ ಒಂದು ಮೆಟ್ಲು ನಾನು ಹತ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡೋಣ, ಎಲ್ಲ ತಾಯಿ ದಯೆ, ಕರೆಸ್ಕೊಂಡಿರೋದು ಅವಳೇ, ಒಳ್ಳೇದು ಮಾಡೋದು ಅವಳೇ. ನಂಬಿಕೆ ಇರಬೇಕು ಮನುಷ್ಯನಿಗೆ, ಏನೇ ಆದರೂ ಇಲ್ಲಿ ಹೋದರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಫಸ್ಟ್ ಆಫ್ ಆಲ್ ಮೋಸ್ಟ್ಲಿ ಇಲ್ಲಿ ನಂಬಿಕೆ ಇರಬೇಕು.
ಎಲ್ಲಿಂದ ಬರ್ತಾ ಇರೋದು ನೀವು?
KRSಯಿಂದ
ಈ ದೇವಸ್ಥಾನಕ್ಕೆ ಯಾವಾಗಿಂದ ಬರ್ತಾ ಇದ್ದೀರಾ?
ಬರ್ತಾಯಿದ್ದೀವಿ. ಆಗಲೇ ಒಂದು 8 ತಿಂಗಳಿಂದ ಬರ್ತಾಯಿದ್ದೀವಿ. ಇಂಥ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬಂದು ಬಂದು ನಾವು ಹೋಮ ಕುತ್ಕೊಂಡು ನಮ್ಮದು ಇದು ಮಾಡ್ಕೊಂಡು ಹೋಗ್ತೀವಿ. ಒಳ್ಳೇದಾಗಿದೆ ನಮಗೆ.
ಇಲ್ಲಿ ಬಂದ್ಮೇಲೆ ಏನೇನ್ ಮಾಡಿದ್ದೀರಾ ಈ ದೇವಸ್ಥಾನದಲ್ಲಿ?
ಈ ದೇವಸ್ಥಾನದಲ್ಲಿ ಅಂದರೆ ನಮಗೆ ಹಣಕಾಸು ಪ್ರಾಬ್ಲಮ್ಮು, ನಮ್ಮ ಮಗ ಕಂಡ್ರೆ ತುಂಬ ಜಗಳ ಮಾಡ್ತಾಯಿದ್ರು. ಈಗ ನಮ್ಮ ಸುದ್ದಿಗೆ ಬರಲ್ಲ. ಮನೇಲಿ ದುಡ್ಡು ಕಾಸು ಎಲ್ಲ ಪ್ರಾಬ್ಲಮ್ಮು, ಗಂಡನೂ ಅಷ್ಟೇ, ಅದನ್ನು ಎಲ್ಲ ಸಾಲ ಆಗಿದೆ, ಚೆನ್ನಾಗಿದೆ, ಏನಿಲ್ಲ.
ಹಾ, ಇಲ್ಲಿ ತೀರ್ಥ ಸ್ನಾನ ಮಾಡಿದ್ದೀರಾ?
ತೀರ್ಥಸ್ಥಾನ ನಾನೇನು ಮಾಡಲಿಲ್ಲ, ಬರೀ ಹಿಂಗೆ ಹೋಮಕ್ಕೆ ಕುತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಷ್ಟೆ.
ಹಾ, ಈಗ ಇಲ್ಲಿ ಕವಡೆ ಶಾಸ್ತ್ರ ಮತ್ತೆ ಅಂಜನ ಶಾಸ್ತ್ರ ಹೇಳ್ತಾರೆ, ಅದೇನಾದ್ರು ಕೇಳಿದ್ದೀರಾ?
ಅದೆಲ್ಲ ಕೇಳಿಸಿ
ಈಗ ಅಲ್ಲಿ ಗುರುಗಳು ಹೇಳಿರುವಂತದ್ದು ನಿಮ್ಮ ಮನಸ್ಸಲ್ಲಿರೋ ಪ್ರಶ್ನೆ ಒಂದೇ ಆಗಿತ್ತೆ. ಈಗ ಇಲ್ಲಿ ಬಂದು ಹೋದ್ಮೇಲೆ ಏನಾದ್ರೂ ಬಂದು ಪರಿಹಾರ ಆಗಿದೆಯಾ?
ಎಲ್ಲ ಪರಿಹಾರ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಈಗೇನಿಲ್ಲ.
ಪರಿಹಾರ.
ಒಟ್ಟಲ್ಲಿ ನಾವಿಂಥ ದಿನ ಬರಬೇಕು ಹೋಗ್ಬೇಕು, ನಂಬಿದ್ದೀವಿ, ನಮ್ಗೆ ಒಳ್ಳೇದಾಗ್ತದೆ.
ಹಾ, ಯಾವಾಗಿಂದ ಬರ್ತಾ ಇದ್ದೀರಾ?
ನಾವಾಗಲೇ ಒಂದು 8 ತಿಂಗಳಿಂದ ಬರ್ತಾಯಿದ್ದೀವಿ,
8 ತಿಂಗಳಿಂದ ಬರ್ತಾ ಇದ್ದೀರಾ? ಓ, ಜಾಸ್ತಿ ದಿನ ಆಯ್ತು.
ಹೋಗ್ತಾಯಿದ್ದೀವಿ, ಪರವಾಗಿಲ್ಲ.
ಎಂ ಮುನಿಯಪ್ಪ ಅಂತ, ಬೆಂಗಳೂರು ಹತ್ರ ಹೆಸರುಘಟ್ಟ, ಚಿಕ್ಕಬಳ್ಳಾಪುರ ಪಕ್ಕ ಹೆಸರುಘಟ್ಟ ಪಕ್ಕದಾಗ ಒಂದು ಕೊಂಡಶೆಟ್ಟಳ್ಳಿ ಅಂತ ನಮ್ಮೂರು. ನಾನೊಂದು ಇಲ್ಲಿಗೆ ಬಂದು ಒಂದು 5 ತಿಂಗಳು ಆಯಿತು, 5 ತಿಂಗಳು ಮೇಲೇ ಆಯಿತು. ನಾನು ಬರಬೇಕಾದ್ರೆ ಇಲ್ಲಿಗೆ ನನ್ನ ಇಬ್ಬರು ಹಿಡ್ಕೊಂಡು ಬಂದರು. ನಾನು ನಡೆಯೋಕ್ಕೆ ಆಗ್ತಾಯಿರಲಿಲ್ಲ. 5 ನಿಮಿಷ, 5 ನಿಮಿಷ ಅಲ್ಲ, ಒಂದು ನಿಮಿಷನೂ ಕುಂತ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಪ್ರಾಬ್ಲಮ್ ಇತ್ತು. ಊಟ ಮಾಡಬೇಕಾದ್ರೆ ನಾನು 3 ಸಲ 4 ಸಲ ಮಲಗಿ ಎದ್ದು ಊಟ ಮಾಡಬೇಕಾಯ್ತು, ಅಷ್ಟು ಸೀರಿಯಸ್ ಆಗಿದ್ದೆ. ಹಾಸ್ಪಿಟ್ಲಿಗೆ ಹೋದೆ, ನಾನು ಚೆನ್ನಾಗೇ ಇದ್ದೆ. ನಡ ಚಳುಕಂತು ಸಾಯಂಕಾಲ ಸ್ವಲ್ಪ ಹಂಗೇ ಇದ್ದೆ, ನೋವು ಬಂತು. ಮಾರನೇ ದಿವಸ ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಟ್ರೀಟ್ಮೆಂಟ್ ಕೊಟ್ಟರು, ಚೆಕ್ ಮಾಡಿಸ್ಕೊಂಡು ವಾಪಸ್ ಬರೋಕ್ಕೆ ಬಂದೆ. ನಮ್ಮ ಮಗ ಬಂದು ಅಡ್ಮಿಟ್ ಮಾಡಿಬಿಟ್ಟ. ರೆಸ್ಟ್ ಮಾಡಲ್ಲ ಮನೆಗಿದ್ರೆ, ಇವ್ರು ರೆಸ್ಟ್ ಮಾಡಬೇಕು ಅಂತ. ಆಗ ನನ್ನ ಅಡ್ಮಿಟ್ ಆಗಿದ್ದು ಅಷ್ಟೇ. ಟ್ರೀಟ್ಮೆಂಟ್ ಹೆಂಗೆ ಸ್ಟಾರ್ಟ್ ಮಾಡಿದ್ರು ಹಂಗೆ ಜಾಸ್ತಿ ಆಗಿ ನಿಲ್ಲಾಗೋಗ್ಬಿಟ್ಟೆ. ಓಡಾಡೋಕ್ಕಾಗಲ್ಲ, ಕುಂತ್ಕೊಳಕ್ಕಾಗಲ್ಲ, ಮಲ್ಕೊಳಕ್ಕಾಗಲ್ಲ, ಏನೂ ಆಗಲ್ಲ. 5 ಹೆಜ್ಜೆ ಎತ್ತಿಕ್ಕಾಗ್ದಂಗೆ ಆಗೋಯ್ತು. ಆಮೇಲೆ ಸ್ಕ್ಯಾನಿಂಗು, MRI ಎಲ್ಲ ಮಾಡಿಸ್ವಿ.
ಹಾಸ್ಪಿಟ್ಲಾಗ ಎಲ್ಲ ನಾರ್ಮಲ್ ಬಂತು, MRI ಒಳಗೆ ನಾರ್ಮಲ್ ಬಂತು. ಆಮೇಲೆ ಇದು ನರ ಸ್ಕ್ಯಾನಿಂಗ್ ಮಾಡಿಸ್ತೀವಿ, ಅದನ್ನಾಗೂ ನಾರ್ಮಲ್ ಬಂತು. ಅವ್ರು ಡೌಟ್ ಬಂದು ಎಲ್ಲನ ಆಗಲಿ ಅಂತ ವಿಕ್ರಮ್ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ರು. ವಿಕ್ರಮ್ ಹಾಸ್ಪಿಟ್ಲ್ಗೆ ಅವ್ರ ಫ್ರೆಂಡ್ ಅವರಂತ ನರಸ್ ಸ್ಪೆಷಲಿಸ್ಟ್ ಅದು ಕಳಿಸ್ಕೊಟ್ರು. ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಿ ಅವರೆಲ್ಲ ಚೆಕ್ ಮಾಡಿಬಿಟ್ಟು ಇದು ಇದು ಮೂಳೆ ಸೌದಿದೆ, ಆಪ್ರೇಷನ್ ಮಾಡಬೇಕು ಅಂದರು. ಮೂಳೆ ಸೌದಿದೆ, ಆಪ್ರೇಷನ್ ಮಾಡಬೇಕಂದ್ರು. ನಾನು ಆಪ್ರೇಷನ್ ಬೇಡ ಅಂತಂದೆ. ಇಲ್ಲ ಮಾಡಲೇಬೇಕಪ್ಪ, ಆಗಲ್ಲ, ವಾಸಿ ಮಾಡೋಕ್ಕಾಗಲ್ಲ ಅಂದರು. ಸರಿ, ನಮ್ಮ ಮನೆಗೆ ಡಿಸ್ಕಸ್ ಮಾಡಿ ಹೇಳ್ತೀವಿ ಅಂತ ಬಂದುಬಿಟ್ಟು ವಾಪಸ್ಸು ಡಾಕ್ಟ್ರ್ ಹತ್ರ ಬಂದರು. ಡಾಕ್ಟ್ರಿಗೆ ಫ್ಯಾಮಿಲಿ ಡಾಕ್ಟ್ರ್ ಅಡ್ಮಿಟ್ ಆಗಿದ್ದಾಗ ಅವ್ರನ್ನ ಕೇಳಿದ್ವಿ, ಇಲ್ಲ ನೀವು ಆಪ್ರೇಷನ್ ಮಾಡಿಸ್ಬೇಕಾಯ್ತು, ಗ್ಯಾರಂಟಿ ಕೊಡ್ತೀರಾ ಸರ್ ಆಪ್ರೇಷನ್ ಮಾಡಿಸ್ತೀವಿ ಅಂದರೆ. ನಾವು ಕೊಡೋಕ್ಕಾಗಲ್ಲಪ್ಪ ಗ್ಯಾರಂಟಿ ಅಂದರು. ಮತ್ತು ಗ್ಯಾರಂಟಿ ಕೊಟ್ಟ ಮೇಲೆ ಆಪ್ರೇಷನ್ ಮಾಡಿಸಿ 6 ಲಕ್ಷ ನಾನು ಯಾಕೆ ಕಳ್ಕೊಬೇಕು? ನಾನು ಬಿದ್ದಿದ್ದಿನ ಏನೋ ಏಟಾಗಿದೆಯಾ, ಏನಾಗಿದೆ, ಏನೂ ಇಲ್ಲ, ನಾನು ಮಾಡ್ಸೋಕ್ಕಾಗಲ್ಲ ಸರ್ ಅಂದೆ. ಫಿಸಿಯೋಥೆರಪಿ ಮಾಡಿಸಿ ನೋಡಿ, ಟ್ರೈ ಮಾಡಿ ನೋಡಿ ಅಂದೆ. ಫಿಸಿಯೋಥೆರಪಿ ಒಂದು 15 ದಿವಸ ಮಾಡಿಸ್ದೆ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಬಂದು, ಏನು ಗುಣ ಕಂಡು ಬಂದಿಲ್ಲ. ಆಮೇಲೆ ಇನ್ನೊಂದು ಹಾಸ್ಪಿಟಲ್ ನಮ್ಮ ಫ್ರೆಂಡ್ ಕರ್ಕೊಂಡೋದ್ರು, ಅಲ್ಲಿಗೆ ಹೋಗಿ ಚೆಕ್ ಮಾಡಿಸೋದನು. ಅವರು ಇನ್ನೊಂದು ಎಕ್ಸ್ಟ್ರಾ ಅದೆಲ್ಲ ಹಿಡಿದ್ಬಿಟ್ಟು ಲಾಸ್ಟ್ಗೆ ಮೂಳೆ ಜರುಗಿದೆ ಆಪ್ರೇಷನ್ ಮಾಡಬೇಕಂದ್ರು. ಒಂದು ಹಾಸ್ಪಿಟ್ಲಲ್ಲಿ ಮೂಳೆ ಸೌದಿದೆ ಅಂದರು, ಇನ್ನೊಂದು ಹಾಸ್ಪಿಟ್ಲಲ್ಲಿ ಜರುಗಿದೆ ಅಂದರು. ಇಲ್ಲ ಸರ್, ನಂಗೆ ಹಾಸ್ಪಿಟ್ಲ್ ಬೇಡ ಅಂದ್ಬಿಟ್ಟು ಆಪ್ರೇಷನ್ ಬೇಡ ಅಂತ ಬಂದುಬಿಟ್ಟು ವಾಪಸ್ಸು ಒಂದು ಟ್ಯಾಬ್ಲೆಟ್ ತಗೊಂಡು. ಆಮೇಲೆ ಮನೆಗೆ ಬಂದು ಮಲ್ಕೊಂಡೆ, ಮಲ್ಗೋಕ್ಕಾಗ್ತಾಯಿಲ್ಲ, ಕುಂತ್ಕೊಳಕ್ಕಾಗ್ತಾಯಿಲ್ಲ, ರೆಸ್ಟ್ ರೂಮ್ಗೆ ಹೋಗೋಕ್ಕಾಗ್ತಾಯಿಲ್ಲ. ಊಟ ಮಾಡಬೇಕಾದ್ರೆ 4 ಸಲ ಮಲಗಿ ಎದ್ದು ಊಟ ಮಾಡಬೇಕಾದ್ರೆ, ಒಂದು ದಿವಸ ಒಂದು ಟೈಮ್ ಊಟ ಮಾಡಬೇಕಾದ್ರೆ 4 ಸಲ ಮಲಗಬೇಕಾಯ್ತು. ಅಷ್ಟು ಸೀರಿಯಸ್ ಆಗಿದೆ. ಲಾಸ್ಟ್ಗೆ ಹಿಂಗೆ ಮಲಗಿದಾಗ ಯೂಟ್ಯೂಬು ಚೆಕ್ ಮಾಡ್ಕೊಂಡೇ ಇದ್ದೆ ಬೇಜಾರಿಗೆ. ಈ ಮಹಾತಾಯಿ ನಮಗೆ ಕಾಣಿಸಿದ್ರು. ಆವಾಗ ನಮ್ಮ ಮಗನ ಕರೆದ್ಬಿಟ್ಟು ಹೋಗ್ಬಿಡೋಣಪ್ಪ ದೇವಸ್ಥಾನಕ್ಕೆ ಟೆಂಪಲ್ಗೆ ಹೋಗೋಣ, ಇಲ್ಲಿ ಎಲ್ಲ ಪಾಂಡವಪುರದ ಹತ್ರ ಐತೆ ಅಂತ ಯೂಟ್ಯೂಬ್ನಾಗ ನೋಡಿಕೊಂಡು ಇದಾಕ್ಕೊಂಡು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಸಾಯಂಕಾಲ ಸಾಯಂಕಾಲ ನೈಟ್ ಆಟ್ಗೆ ಬಂದ್ವಿ. ಬಂದು ಸ್ಟಾರ್ಟಿಂಗ್ ಇಲ್ಲೇ ಇದ್ವಿ. ಹಿಡ್ಕೊಂಡು ಬರೋರು, ಇಲ್ಲಿ ಟಾಯ್ಲೆಟ್ಗೆ ಹೋಗೋಕ್ಕಾಗಲ್ಲ, ಯೂರಿನ್ ಪಾಸ್ ಮಾಡೋಕ್ಕಾಗಲ್ಲ, ಜಾನ ಸೀರಿಯಸ್ ಇದೆ. ಈ ಮಟ್ಟಕ್ಕೆ ನಾನು ಆತೀನಂತ ನನ್ನ ಕನಸಿನಾಗೂ ನಾನು ತಿಳ್ಕೊಂಡಿರಲಿಲ್ಲ. ಬಂದು ಇಲ್ಲಿ ಅಮ್ಮನ ಹತ್ರ ಇದ್ದು ಆಮೇಲೆ ಕವಡೆ ಶಾಸ್ತ್ರ ಕೇಳಿದ್ವಿ. ಕವಡೆ ಶಾಸ್ತ್ರ ಕೇಳಿದಾಗ 5 ನೀರು ತೀರ್ಥ ಸ್ನಾನ ಮಾಡಿ, 3 ಹೋಮ ಅಟೆಂಡ್ ಮಾಡಿ, ನಿಮಗೆ ಇದು ವಾಮಾಚಾರ ಆಗಿದೆ, ನಿಮಗೆ ವಾಸಿ ಆಗುತ್ತೆ ಅಂತಂದರು. ಆಮೇಲೆ ಆಯಿತು ಅಂತ ಆವತ್ತು ತೀರ್ಥ ಸ್ನಾನ ಮಾಡಿಕೊಂಡು ಹೋಮನ ಅಟೆಂಡ್ ಮಾಡಿಕೊಂಡು ಇದ್ದು ಹೋದ್ವಿ. ಒಂದು ಸ್ವಲ್ಪ ಏನೋ ಒಂದು 5% ಕಾಣಿಸ್ದಂಗೆ ಆಯಿತು. ತಿರ್ಗ ಹಿಂದಿಂದನೇ ಶುಕ್ರವಾರ ಬರೋದು, ವಾರಕ್ಕೊಂದು ಸತಿ ಬರೋದು, ಹಿಂಗೆ ಬಂದು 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 ಒಂದು 4 ಸಲ ನೀರು ಹಾಕ್ಸ್ಕೊಂಡ್ವಿ. ಸ್ವಲ್ಪ ಒಂದು 50% ಬಂದೆ. ಓಡಾಡೋಕ್ಕೆ ನಾನು ಒಬ್ಬನೇ ಓಡಾಡೋಂಗೆ ಆಯಿತು. ನಾನು ಒಬ್ಬನೇ ಓಡಾಡೋಂಗೆ ಆಯಿತು. ಕುಂತ್ಕೊಂಡು ಚೇರ್ ಮೇಲೆ ಕುಂತಿರ್ಬೇಕು. ಲಾಸ್ಟ್ಗೆ ಅವ್ರು ಸ್ವಾಮಿಯವ್ರಿಗೆ ಇನ್ನೊಂದು ಸತಿ ವಾಗ್ದಾನ ಕೇಳಿದೆ. ವಾಗ್ದಾನ ಕೇಳೋದನ್ನು ಇನ್ನೂ ಮೇಲಾಗಲ್ಲ, ಇನ್ನೂ 2 ನೀರು ಹಾಕ್ಸ್ಕೊಬೇಕಂದ್ರು. ಆಮೇಲೆ ಸ್ವಾಮಿಯವರು ಸ್ವಾಮೀಜಿ ಗುರೂಜಿನೂ ಹಂಗೆ ಹೇಳಿದ್ರು. ಲಾಸ್ಟ್ಗೆ 7 ತೀರ್ಥ ಸ್ನಾನ ಮಾಡಬೇಕು, ನಿನ್ಗೆ ವಾಗ್ದಾನ ಎಲ್ಲ ಖಾಲಿ ಅದ. 7 ಮಾಡೋದ್ರೊಳಗೆ ನಾನು ಓಡಾಡೋಂಗೆ ಕ್ಲಿಯರ್ ಆದೆ. ಓಡಾಡೋಕ್ಕಾಗ್ದಿದ್ದನ್ನು ಓಡಾಡೋಕ್ಕಾಗಿದೆ. ಒಟ್ಟಿನಾಗಿ ನನಗೆ ಹೇಳ್ಬೇಕಾದ್ರೆ ಇದು ಪುನರ್ಜನ್ಮ ಇಲ್ಲಿ.